ಕಾಡು ಹಕ್ಕಿ ಹುಳಕ್ಕೆ ವರ್ಣ ಚಿತ್ರಗಳೇಕೆ, ನೋಡುವರ ಕಣ್ಣೊಲುವ ಬೇಡುವಳೆ ಸೃಷ್ಟಿ, ಮಾಡುವ ಮಾಟಗಳ ನಾದನಿತು ಬೆಳಗಿಪುದು ರೂಢಿಯ ಪ್ರಕೃತಿಯದು ಮಂಕುತಿಮ್ಮ ಮಂಕುತಿಮ್ಮ. ಇದು ಪ್ರಕೃತಿ ಬಗ್ಗೆನೇ ಹೇಳಿದ್ದಾರೆ. ಕಾಡಲ್ಲಿ ಕಂಡುಬರೋದು ಹಕ್ಕಿಗಳದು ಅದ್ರ ಪ್ರಪಂಚನೇ ಬೇರೆ. ಅದಕ್ಕಿರೋ ರೆಕ್ಕೆಗಳದು ಬಣ್ಣ ಅದೆಷ್ಟು, ಅದು ಸೊಗಸೆಷ್ಟು, ಒಂದು ಕೋಗಿಲೆ ಕೂಗೋದು ಇಂಪೆಷ್ಟು, ಆ ಗೂಡುಗಳು ಎಷ್ಟು ವಿಚಿತ್ರವಾಗಿ ಕಟ್ಟುತ್ತೆ, ಒಂದೊಂದು ಹುಳುದು ವೈವಿಧ್ಯತೆನೂ ಎಷ್ಟೊಂದಿರುತ್ತೆ. ಈ ಎಷ್ಟು ವಿವಿಧತೆ ಇದ್ರೂ ಪ್ರಕೃತಿ ಯಾರಿಂದನೂ ಏನೂ ಅಪೇಕ್ಷೆ ಮಾಡೋದಿಲ್ಲ. ನಾನು ಮಾಡೋ ಕೆಲಸ ಚೆನ್ನಾಗಿರ್ಬೇಕು, ಸಮರ್ಥವಾಗಿರ್ಬೇಕು ಅನ್ನೋದೊಂದೇ ಪ್ರಕೃತಿ ಉದ್ದೇಶ. ಈ ಥರ ಬ್ರಹ್ಮ ವಸ್ತು ಪ್ರಕೃತಿ ಮೂಲಕ ಎಲ್ಲ ಕಡೆನೂ ಶೋಭಿಸ್ತಾನೂ ಇದೆ, ಆನಂದನೂ ಪಡ್ತಾ ಇದೆ. ಈ ಶ್ಲೋಕದ ಭಾವಾರ್ಥ ಇದು. ಇದು ಪ್ರಕೃತಿಗೆ ಸಂಬಂಧಪಟ್ಟಿದ್ದು.